ನೀಟ್ ಅಂದ್ರೆ ಮೆಡಿಕಲ್ ಎಕ್ಸಾಮ್ಗೆ ಒಂದು ಪ್ರವೇಶ ಅಂತ ಇರ್ಬೋದು. ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಹನ್ನೆರಡು ವರ್ಷಗಳ ಕಾಲ ಸ್ಕೂಲಲ್ಲಿ ಓದಿರ್ತಾರೆ. ತಂದೆ ತಾಯಿ ಕನ್ಸನ್ನ ಕಂಡಿರ್ತಾರೆ, ನಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, ಪೂರ್ ಫ್ಯಾಮಿಲಿ ಆಗಿರ್ಬೋದು, ಯಾರು ಒಂದ್ ವರ್ಷ ಎರಡು ವರ್ಷ ಟ್ರೈ ಮಾಡಿರೋ ಟ್ರೈ ಮಾಡಿರ್ತಾರೆ. ಅಂದ್ರೆ ಒಂದ್ ವರ್ಷ ನೀಟು ಎಕ್ಸಾಮ್ ಪಾಸ್ ಆಗಿಲ್ಲ ಅಂತಂದ್ರೆ, ಎಕ್ಸಾಮ್ ಇದು ಸಿಕ್ ಸೀಟ್ ಸಿಗ್ಲಿಲ್ಲ ಅಂತಾರೆ, ಒಂದ್ ವರ್ಷ ಓದಿ ಮತ್ತೆ ಅವರು ರೀ ಎಕ್ಸಾಮ್ ಬರ್ದು ಅವರು ಪಾಸ್ ಔಟ್ ಆಗಿರೋ ಆಗಿರುವಂತ ಸ್ಟೂಡೆಂಟ್ಸ್ ನೋಡಿರ್ಬೋದು. ಬಟ್ ಈ ಮಾಫಿಯಾ ಎಲ್ಲ ನೋಡ್ತಿದ್ರೆ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಿದೆ. ದಯವಿಟ್ಟು ಸರ್ಕಾರ ಸಿ ಬಿ ಐಗೆ ವಹಿಸಿ ಈ ಒಂದು ಯಾರು ಈ ಒಂದು ಕ್ವಶನ್ ಪೇಪರ್ನ ಲೀಕ್ ಮಾಡಿರ್ಬೋದು, ಯಾರು ವಿದ್ಯಾರ್ಥಿ ಜೀವನದಲ್ಲಿ ಚೆಲ್ಲಾಟ ಚೆಲ್ಲಾಟ ಆಡ್ತಿರ್ತಾರೆ, ದಯವಿಟ್ಟು ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು ಅಂತೇಳಿ ಈ ಮೂಲಕ ಒಂದು
ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ. We want justice. We want justice. ಇವಾಗ ಸಿಕ್ಸ್ ಏಯ್ಟೀನ್ ಸಿಕ್ಸ್ ನೈನ್ಟೀನ್ ಬಂದಿದೆ ಒಬ್ಬ ಸಿಕ್ಸ್ ಫಿಫ್ಟೀನ್ ಇಲ್ಲ six seventeen six sorry seven seven fifteen ಇಲ್ಲ seven sixteen is the highest mark if if the student has if the student has done one mistake, one uh, question mistake. ಆದ್ರೆ ಏನಾಗ್ತಿದೆ ಇಲ್ಲಿ ಸೆವೆನ್ ಸೆವೆನ್ ಟ್ವೆಂಟಿಗೆ ಸೆವೆನ್ ಏಯ್ಟೀನ್ ಬಂದಿದೆ, ಸೆವೆನ್ ನೈನ್ಟೀನ್ ಬಂದಿದೆ. If we ask the N T A agency what what they're replying is they're giving grace marks in such a big such a big uh, exam which is national level. Grace marks ಕೊಡ್ತಿದ್ದಾರೆ. This is not a school exam or a normal internal in any area. ಇವಾಗ ನಾನು ನಾನು ನೀಟ್ ನೀಟ್ ಸ್ಟೂಡೆಂಟ್. ನಾನು ಒಂದು ಟೂ ಇಯರ್ಸ್ ಡ್ರಾಪ್ ಮಾಡಿದ್ದೀನಿ. ನನ್ನ ನನ್ನ ಲೈಫ್ ಎರಡು ವರ್ಷ ನೀಟ್ಗೋಸ್ಕರ ಬಿಟ್ಟಿದ್ದೀನಿ. ಈ ತರ ಎನ್ ಟಿ ಅವರು ಈ ತರ ಮಾರ್ಕ್ಸ್ ಲೀಕ್ ಮಾಡ್ಕೊಂಡು, ಪೇಪರ್ ಲೀಕ್ ಮಾಡ್ಕೊಂಡು ಇವಾಗ ಇವಾಗ ಯಾರು ಯಾರು ಜಸ್ಟಿಸ್? ನನ್ ನನ್ನ ಎರಡು ವರ್ಷ ಹೋಯ್ತಾ, ಇನ್ನೊಂದು ವರ್ಷ ಹೋಯ್ತಾ, ಸ್ಟೂಡೆಂಟ್ ಸ್ಟೂಡೆಂಟ್ಗೆ ಅವ್ರ ಒಂದು ಆ ಜೀ ಅವ್ನ ಜೀವನನೇ ಹಾಳಾಯ್ತು. ನಮ್ಮ ಜೀವನದಲ್ಲಿ ಜಲಾಟ ಜಲಾಟ ಆಡ್ತಿದ್ದಾರೆ. That is what we want. Justice. We want justice. We want justice. ಬೇಕೇ ಬೇಕು, ಬೇಕು. ಬೇಕೇ. ಇವಾಗ ಯಾರಾದ್ರೂ ಇವಾಗ ಒಂದು ಚಿಕ್ಕ ಮಗು ಕೊಟ್ರು seven twenty out of seven twenty it is ಅದು multiple choice.
Same questions ಬಂದಿದೆ.
Yes yes same questions ಬಂದಿದೆ, same ditto questions, same same question paper, same same questions. Even ಒಂದು ಸ್ಟೂಡೆಂಟ್ ಕೂಡ ಒಪ್ಕೊಂಡಿದ್ದಾನೆ ಅದೇ ಕ್ವಶನ್ ಬಂದಿದೆ ಅಂತ. ಮತ್ತೆ ಹರಿಯಾಣ ಅಲ್ಲಿ ಸೆವೆನ್ ಟು ಏಟ್ ಸ್ಟೂಡೆಂಟ್ಸ್ಗೆ ಒಂದೇ ಸೆಂಟರ್ ಅಲ್ಲಿ, ಅದು ಒಂದೇ ಕ್ಲಾಸ್ ಅಲ್ಲಿ seven twenty seven twenty out of seven twenty ಬಂದಿದೆ. ಇದಕ್ಕೆ ಏನ್ ಹೇಳ್ತೀರಾ ನೀವೇ? ಅನ್ಯಾಯ ಇದೆ ತಾನೆ? ಸೊ ಅದಕ್ಕೋಸ್ಕರ ಎನ್ ಟಿ ಅವ್ರು ಕೇಳ್ಕೊತೀವಿ, ಆ, ಇನ್ನೊಂದ್ಸತಿ ಆ thousand five hundred and twenty student grace marks ಕೊಟ್ಟಿದ್ದಾರಲ್ಲ ಅವ್ರಿಗೆ ಸರಿ ಬೇಡ, ರೀ ಎಕ್ಸಾಮ್ ಮಾಡಿಸಿ, ಬರೀ ಅಷ್ಟೇ ಜನ ರೀ ಎಕ್ಸಾಮ್ ಮಾಡಿಸಿ. ಇಲ್ಲಾಂದ್ರೆ ಇದೇನೇನ್ ನಡೆದಿದೆ, ಇದ್ರ ಇದೇನೇನ್ ರಾಂಗ್ ನಡೆದಿದೆ ಇಷ್ಟನ್ನೇ ಇದು ತಿರ್ಗಾ what is that take into action. ಮತ್ತೆ ಇನ್ ಇನ್ನೊಂದು ಇನ್ನೊಂದು ಹೊಸ ಕೇಸು ನಿನ್ನೆ ಕೇಳಿ ಬಂದೆ ನಾನು. What is this fifth, ಇವಾಗ ಮೊನ್ನೆ ಆ, ಲೋಕಸಭಾ ಎಲೆಕ್ಷನ್ ದಿವಸ ಇದು ಬಂತು ನಮಗೆ, what is that result. ಆದ್ರೆ ನೆಕ್ಸ್ಟ್ ದಿವಸ ನೋಡಿದ್ರೆ ಆನ್ ಮಾರ್ಕ್ಸ್ ಕಮ್ಮಿ ಆಗಿದೆ. ಏನ್ ಏನ್ ಮಾಡ್ತಿದ್ದಾರೆ ಎನ್ ಟಿ ಅವರು? ಒಂದ್ ದಿವಸ ಒಂದ್ ಮಾರ್ಕ್ಸ್, ಇನ್ನೊಂದ್ ದಿವಸ ಒಂದ್ ಮಾರ್ಕ್ಸ್ ಆಟಾಡ್ತಿದ್ದಾರೆ ಸ್ಟೂಡೆಂಟ್ಸ್ ಜೊತೆ.